Hi fam, welcome back to our channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನಿವತ್ತು ಬಂದು ಡೈಲಿ ವ್ಲಾಗ್ನ ಮಾಡ್ತಾ ಇದ್ದೀನಿ. ವ್ಲಾಗ್ ಸ್ಟಾರ್ಟ್ ಮಾಡಿದಾಗ ಆಗಲೇ ಸಾಯಂಕಾಲನೇ ಆಗಿದೆ. ಇದು ಬಂದು ಸೋಮವಾರದ ವ್ಲಾಗು. ಸ್ವಲ್ಪ ಟೆರೆಸ್ ಮೇಲೆ ಕೆಲಸ ಇತ್ತು, ಕ್ಲೀನಿಂಗ್ ಎಲ್ಲ ಇತ್ತು ಅಂತ ಹೇಳ್ಬಿಟ್ಟು ಟೆರೆಸ್ ಮೇಲೆ ಬಂದಿದ್ವಿ. ಹಾಗೆ ನೆಕ್ಸ್ಟ್ ಡೇ ಸಹ ವ್ಲಾಗ್ ಕಂಟಿನ್ಯೂ ಆಗುತ್ತೆ. ನೆಕ್ಸ್ಟ್ ಡೇ ವೈಕುಂಠ ಏಕಾದಶಿ ಇರೋದ್ರಿಂದ ನಮ್ಮನೇಲಿ ಯಾವ ಥರ ವೈಕುಂಠ ಏಕಾದಶಿನ ಸೆಲೆಬ್ರೇಟ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆನೂ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಇವಾಗ ಸ್ವಲ್ಪ ಹೂವು ಎಲ್ಲ ಬಿಡಿಸೋದಿತ್ತು, ಹಂಗೆ ಟೆರೆಸ್ ಎಲ್ಲ ತೊಳೆಯೋದಿತ್ತು ಅಂತ ಹೇಳ್ಬಿಟ್ಟು ಟೆರೆಸ್ ಮೇಲೆ ಬಂದಿದ್ದೀವಿ.
ಖಾರದ್ದು ಚಾಕ್ಲೇಟ್.
ಖಾರ ಚಾಕ್ಲೇಟ್ ಅದು ತೋರ್ಸೋದು ಕವರು. ಹಾಂ, ಓಕೆ ಮಗಳೇ.
ಇದರಲ್ಲಿ
ಹಾಂ, ತಿನ್ನಿ ತಿನ್ನಿ.
ತಾಳಿ ನಿಮ್ಗೆ.
ನೀವು ತಿನ್ನಿ. ಅಮ್ಮಂಗೆ ಕೊಡೋಗಿ, ಅಮ್ಮಂಗೆ ಕೊಡೋಗಿ.
ಟೇಸ್ಟ್ ನೋಡಿ, ತಾಳಿ ತಾಳಿ, ಟೇಸ್ಟ್ ನೋಡಿ. ಬೆಸ್ಟ್. ಅಪ್ಪ, ಅಪ್ಪ.
ಹ್ಞೂ.
ಕುಡೀಲಿಮ್ಮ. ನೋಡಿ, ಅಮ್ಮನ ಕೈ ಹಬ್ಬ ಹೋಗಿದೆ. ಆ ಕೈ ಕೂಡ ಜಾಸ್ತಿ ಇರೋದು.
ಇದೇ ಕಂದ ಜಾಸ್ತಿ. ಸ್ವಲ್ಪ ಕನಕಾಂಬ್ರ ಹೂವೆಲ್ಲ ಬಿಡಿಸೋದಿತ್ತು, ಅದಕ್ಕೆ ಟೆರೆಸ್ ಮೇಲೆ ಬಂದಿದ್ವಿ. ನನ್ನ ಹಸ್ಬೆಂಡ್ ಕನಕಾಂಬ್ರ ಹೂವೆಲ್ಲ ಬಿಡಿಸ್ತಾ ಇದ್ದಾರೆ. ಇದೆಲ್ಲ ಬಿಡಿಸಿದ ಮೇಲೆ ಇದು ಸ್ವಲ್ಪ ಟೆರೆಸ್ ಎಲ್ಲ ಕಸ ಎಲ್ಲ ಗುಡಿಸಿ ಪೈಪ್ ಹಾಕೈತೆ. ಟೆರೆಸ್ನೆಲ್ಲ ನೀಟಾಗಿ ತೊಳಿಬೇಕು. ಹೂವು ಎಲ್ಲ ಕಿತ್ಕೊಂಡಿದ್ದಾಯಿತು. ಇದೆಲ್ಲ ಸಿಕ್ಕಾಪಟ್ಟೆ ಇದಾಗ್ಬಿಟ್ಟಿರೋದ್ರಿಂದ ಈಗ ಇವನ್ನೆಲ್ಲ ಕಟ್ ಮಾಡಿಬಿಡ್ತೀವಿ, ಸ್ವಲ್ಪ ಚಿಗುರು ಕೊಳ್ಳಿ ಅಂತ ಹೇಳ್ಬಿಟ್ಟು. ಸಿಕ್ಕಾಪಟ್ಟೆ ಎಲ್ಲ ಇದಾಗ್ಬಿಟ್ಟೈತೆ. ಇದೇನೋ ಈ ಥರ ಆಗ್ತೈತೆ ಇದು. ಸರಿಗಿಲ್ಲ ಇದು ಕತ್ರಿ.
ಕಟ್ ಮಾಡು ಇನ್ನ.
ಇನ್ನೂ ಬುಡುಕ.
ಹ್ಞೂ.
ಸುಲಿಗೆ ಕಟ್ ಮಾಡಿಬಿಡ್ತೀನಿ. ಯಾಕೋ ಜಾಸ್ತಿ ಹೂವು ಬಿಟ್ಬಿಟ್ಟು ಒಂಥರ ಎಲ್ಲ ನೋಡಿ ಯಾವ ಥರ ಆಗ್ಬಿಟ್ಟಿದೆ. ಇವು ಹೊಸ್ದಾಗಿ ಬಂದಿರೋ ಗಿಡ ನೋಡಿ ಯಾವ ಥರ ಇದೆ. ಇವೆಲ್ಲ ಹಳೆ ಗಿಡಗಳು. ಸಿಕ್ಕಾಪಟ್ಟೆ ಕನಕಾಂಬ್ರದೆಲ್ಲ ಬೀಜ ಆಗ್ಬಿಟ್ಟು ಈ ಥರ ಆಗ್ಬಿಟ್ಟೈತೆ. ಇದು ನೋಡಿ, ಇದು ಹೊಸ ಗಿಡ, ಇದು ಚೆನ್ನಾಗೈತೆ. ಅದಕ್ಕೆಲ್ಲ ಕಟ್ ಮಾಡೋಣ ಅಂತ. ಎಸ್ ನೋಡಿ, ಪೈನಾಪಲ್ ಇವಾಗ ಸ್ವಲ್ಪ ದೊಡ್ಡ ಆಗೈತೆ. ಇವಾಗ ನೀಟಾಗಿ ಕಾಣಿಸ್ತಾ ಐತೆ ಪೈನಾಪಲ್ ಬೆಳೀತಾ ಇರೋದು. ಇದರಲ್ಲಿ ಯಾಕೋ ಬಂದಿಲ್ಲ, ಮೋಸ್ಟ್ಲಿ ಲೇಟ್ ಅನಿಸುತ್ತೆ. ಸೊ ಇದೆಲ್ಲ ಕಟ್ ಮಾಡಿದ್ಮೇಲೆ ಯಾವ ಥರ ಕಾಣುತ್ತೆ ಅಂತ ನಿಮ್ಗೆ ತೋರಿಸ್ತೇನೆ ರೀ.
ನೋಡಿ ಗೈಸ್, ಎಲ್ಲ ಕಟ್ ಮಾಡಾಕ್ಬಿಟ್ಲು ನಮ್ಮ ಮಿಸ್ಸಸ್, ನೀಟಾಗಿ ಹೊಡ್ಕೊಂಡ್ಲಿಂತ. ನೋಡಿ ನಮ್ಮ ಮಗ ಏನು ಮಾಡ್ತಾ ಅದಿಲ್ಲಿ. ಏನು ಮಾಡ್ತಿದ್ಯಮ್ಮ?
ದೇರು.
ಯಾವ ದೇವರು?
ಸ್ವಾಮಿ ದೇರು.
ಸ್ವಾಮಿ ದೇವ್ರು ಮಾಡ್ತಾ ಇದೀಯಾ?
ಜಯ ರಾಘವೇಂದ್ರಯ್ಯ.
ಹೌದಾ? ಆಯ್ತು ಮಾಡ ಮಗಳೇ. ನೋಡಿ, ದುಣ್ಮಲ್ಗೆ ಇವಾಗ ಹೂವು ಬಿಡೋಕೆ ಸ್ಟಾರ್ಟ್ ಆಗೈತೆ. ಪತ್ರನೂ ಹೊಡ್ಕಂತು ನೀಟಾಗಿ, ರೋಸು ಬಿಟ್ಟೈತೆ. ನೋಡಿ, ಎಲ್ಲ ಕಟ್ ಮಾಡ್ತಾವ್ರೆ.
ಇಷ್ಟು ನೀಟಾಗೆಲ್ಲ ಕಟ್ ಮಾಡಿದ್ದಾಯಿತು. ನೋಡಿ, ಎಷ್ಟು ಎಷ್ಟು ಗಿಡ ಸುಮ್ಮನೆ ವೇಸ್ಟು. ಹಣ್ಣು ಏನು ಹೂನು ಬಿಡಲ್ಲ, ಚೆನ್ನಾಗೂ ಕಾಣ್ತಿರ್ಲಿಲ್ಲ. ಅದಕ್ಕೆ ಹೊಸ ವರ್ಷಕ್ಕೆಲ್ಲ ಹೊಸಾಗಿರಲಿ ಅಂತ ಹೇಳ್ಬಿಟ್ಟು ಕಟ್ ಮಾಡಿಬಿಟ್ಟು ಇದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಸ್ವಲ್ಪ ತೊಳಿಬೇಕು. ಇದನ್ನೆಲ್ಲನೂ ಬಿಸಾಕಲ್ಲ, ಇದರಲ್ಲಿ ಕನಕಾಂಬ್ರ ಬೀಜ ಇರೋದನ್ನೆಲ್ಲ ತೆಗೆದ್ಬಿಟ್ಟು ಖಾಲಿ ಯಾವ ಪಾಟ್ ಐತೋ ಆ ಪಾಟಿಗೆ ಹಾಕಿರ್ತೀನಿ. ಬಂದರೆ ಬರಲಿ ಗಿಡ. ಯಾವ್ಯಾವ ಗಿಡ ಹಾಳಾಗುತ್ತೋ ಆ ಗಿಡಗಳಿಗೆ ರೀಪ್ಲೇಸ್ ಮಾಡೋಕ್ಕೆ ಸರಿಯಾಗುತ್ತೆ. ಪಾಪ ಧೂಳು ಬರ್ತಾ ಇದೆ ಮೇಲೆ, ಈ ಕಡೆ ಬಾ.
ಅದರಿಂದ ಗುಡ್ಸ್ಕೊಬರ್ರೆ.
ತಲೆ ಮೇಲೆಲ್ಲ ಧೂಳು ಬತ್ತೈತೆ, ಬಾ ಈ ಕಡೆ. ಎಲ್ಲ ನೀಟಾಗಿ ಕಸ ಗುಡ್ಸಿದ್ದಾಯ್ತು. ಇವಾಗ ಎಲ್ಲ ನೋಡಿ ಈ ಥರ ಕ್ಲೀನ್ ಮಾಡಿದ್ದೀವಿ. ಇವಾಗ ನೀರು ಹಾಕೊಂಡು ತೊಳಿಬೇಕು. ಇವಾಗ ಇವಳು ಒಬ್ಳು ಇರಿಟೇಷನ್ ಮೇಲೆ ಇರಿಟೇಷನ್ ಮಾಡ್ತಾಳೆ. ನೋಡಿ ಎಷ್ಟು ಕಸ ಆಗಿದೆ. ಹಿಡ್ಕೋ, ಕೆಳಗಡೆ ತಗೊಂಡೋಗೋಣ.
ಕುಡಿಲಿ.
ಇಲ್ಲಿ ಹಿಡ್ಕೋ ಸಾಕು, ಎತ್ಕೊಂಡು ಹೋಗೋಕ್ಕಾಗಲ್ಲ ಅಂತ ಗೊತ್ತು ನನಗೆ.
ತಲೆ ಮೇಲೆ.
ಬೇಡ ಬೇಡ, ತಲೆ ಮೇಲೆಲ್ಲ ಬೇಡ, ಧೂಳಾಯ್ತೈತೆ.
ಎತ್ಕೊಂಡೋಗಮ್ಮ ನೀನು.
ಹೂವು ತಗೊಂಬ ನೀನು.
ಹೂವು ತಗೊಂಡೋಗಿ ನೀನು.
ಫೈನಲ್ ಆಗಿ ಕನಕಾಂಬರ ಗಿಡಗಳನ್ನೆಲ್ಲ ನೀಟಾಗಿ ಕಟ್ ಮಾಡಿ ಯಾವ್ಯಾವ ಗಿಡಗಳು ಹಾಳಾಗ್ತಾಯಿತ್ತು ಆ ಗಿಡಗಳನ್ನೆಲ್ಲ ಕಟ್ ಮಾಡಿದ್ವಿ ಅಷ್ಟೇ. ಹೊಸ ಗಿಡಗಳನ್ನ ಯಾವುದೂ ಟಚ್ ಮಾಡಲಿಲ್ಲ. ಹಳೆ ಗಿಡ ಆಗಿದ್ದರಿಂದ ಹೂವು ಜಾಸ್ತಿ ಬಿಡ್ತಾ ಇರಲಿಲ್ಲ, ಸ್ವಲ್ಪನೇ ಬಿಡ್ತಾಯಿತ್ತು. ಸರಿ, ಇನ್ನೊಂದು ತಿಂಗಳು ನೋಡ್ಕೊಳ್ಳೋಣ, ಆಮೇಲೆಲ್ಲ ಹೂವು ಜಾಸ್ತಿ ಬಿಡುತ್ತೆ ಅಂತ ಅಂದ್ಕೊಂಡು ಸ್ವಲ್ಪ ಚಿಗುರ್ಲಿ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ಕ್ಲೀನ್ ಮಾಡಿದ ನಂತರ ಇವಾಗ ಟೆರೆಸ್ ಎಲ್ಲ ತೊಳಿತಾ ಇದ್ದೀವಿ. ನೀವು ನೋಡ್ತಾ ಇರ್ಬೋದು, ಸಿಕ್ಕಾಪಟ್ಟೆ ಧೂಳಾಗ್ಬಿಟ್ಟಿತ್ತು. ಕೈ ಇಡೋಕ್ಕಾಗ್ತಾ ಇರಲಿಲ್ಲ ಟೆರೆಸ್ ಮೇಲೆ, ಮೋಲ್ಡ್ ಮೇಲೆಲ್ಲ ಅಷ್ಟು ಧೂಳಾಗ್ಬಿಟ್ಟಿತ್ತು. ಈ ಮೆಣಸಿನ್ಕಾಯಿ, ಅವರೆಕಾಯಿ ಅದೆಲ್ಲ ಹಾರಾಕಿದ್ರಿಂದ ಸಿಕ್ಕಾಪಟ್ಟೆನೇ ಧೂಳಾಗ್ಬಿಟ್ಟಿತ್ತು. ಸರಿ, ಈಗೆಲ್ಲ ಮುಗೀತಲ್ಲ ಅಂತ ಹೇಳ್ಬಿಟ್ಟು ನೀಟಾಗಿ ಟೆರೆಸ್ನೆಲ್ಲ ತೊಳೆದು ಬಿಟ್ಬಿಡೋಣ ಅಂತ ಹೇಳ್ಬಿಟ್ಟು ಇವಾಗೆಲ್ಲ ತೊಳಿತಾ ಇದ್ದೀವಿ, ನೋಡ್ತಾ ಇರ್ಬೋದು. ಹಾಗೆ ನಾಳೆ ವೈಕುಂಠ ಏಕಾದಶಿನೂ ಇರೋದ್ರಿಂದ ನಾವು ಯಾವುದೇ ಹಬ್ಬ ಇರಲಿ, ವಾರ ಇರಲಿ, ಟೆರೆಸ್ನ 15 ಡೇಸ್ಗೊಂದ್ಸಲ ತೊಳಿತೀವಿ. ಸೊ ಅದಕ್ಕೋಸ್ಕರ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀವಿ.
ಎಲ್ಲನೂ ನೀಟಾಗಿ ವಾಶ್ ಮಾಡಿದ್ದಾಯಿತು. Car parking.
ನಿಧಾನಕ್ಕೆ ಇಳಿಯಂತೆ. ಮೊನ್ನೆ ಹಿಂಗೆ ಜಾರ್ಬಿಟ್ಟಿತ್ತು ಕಾಲು, ಅದಕ್ಕೆ ನಿಧಾನಕ್ಕೆ ಇಳಿ ಅಂತವ್ರು. ಎಲ್ಲನೂ ವಾಶ್ ಮಾಡಿದಾಯ್ತು. ಇದನ್ನೆಲ್ಲ ಕ್ಲೀನ್ ಮಾಡಿಸ್ತೀವಿ, ಕತ್ಲೆನೇ ಆಗ್ಬಿಟ್ಟೈತೆ. 4:30 ಕ್ಲೀನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು ಪಾಪು ಬಂದಾಗ. ಹಾಂ, ಅದು ಹೆಂಗೆ ಟೈಮ್ ಆಗುತ್ತೆ ಅನ್ನೋದೇ ಗೊತ್ತಾಗಲ್ಲ ಈ ಕ್ಲೀನಿಂಗ್ ಕೆಲಸಗಳೆಲ್ಲ ಇದ್ದಾಗ. ಮೊನ್ನೆ ಶನಿವಾರ ಎಲ್ಲ ಬಾಗಿಲೆಲ್ಲ ತೊಳೆದಿದ್ದೆ, ಬಟ್ ಟೆರೆಸ್ ಎಲ್ಲ ತೊಳೆದಿಲ್ದಿದ್ದ ಕಾರಣ ಇವತ್ತು ತೊಳಿಬೇಕಾಯ್ತು. ಮನೆ ಬಾಗಿಲೆಲ್ಲ ಫುಲ್ ಕ್ಲೀನ್.
ಆಚೆ ಎಲ್ಲ ಕ್ಲೀನ್ ಮಾಡಿದ ನಂತರ ಇವಾಗ ಹೂ ಇತ್ತಲ್ವ, ಕನಕಾಂಬ್ರ ಹೂ, ಅದನ್ನೆಲ್ಲ ಕಟ್ಟಿಟ್ಬಿಡೋಣ ಅಂತ ಹೇಳ್ಬಿಟ್ಟು ಕನಕಾಂಬ್ರ ಹೂಗೆ ಸ್ವಲ್ಪ ಪತ್ರೆ ಸೇರಿಸ್ಕೊಂಡು ಕಟ್ಟಿಡ್ತಾ ಇದ್ದೀನಿ.
ನನ್ನ ಹಸ್ಬೆಂಡ್ ಇಲ್ಲಿ ಸಾಂಬಾರು ಮಾಡಿ ಹೆಲ್ಪ್ ಮಾಡಿಕೊಡ್ತಾ ಇದ್ದಾರೆ. ಇದೆಲ್ಲ ಮ್ಯಾಟ್ರು. ಇಲ್ಲಿ ನೋಡಿ, ನನ್ನ ಮಗಳು ಹೆಲ್ಪ್ ಮಾಡ್ತಾ ಇರೋ ರೀತಿನ. ಅದು ಚೇರ್ ಹಾಕ್ಕೊಂಡು ಪಾತ್ರೆ ತೊಳೆಯಕ್ಕೆ ಬಿಟ್ಟವ್ರು ಅವರಪ್ಪ. ಸರಿನಾ ಇದು?
ಕಲ್ತ್ಕೊಂಬೇಕಮ್ಮ, ಹೆಣ್ಮಕ್ಳಲ್ಲ.
ಬಂಗಾರ, ನಿನ್ಗೆ ಯಾಕೆ ಇಷ್ಟು ಚಿಕ್ಕ ವಯಸ್ಸಿಗೆ ಪಾತ್ರೆ ಎಲ್ಲ ತೊಳ್ಕೊಂಡು?
ಇವತ್ತಿಂದ ಕಲಿಬೇಕಮ್ಮ ಎಲ್ಲ ಶಿಸ್ತಾಗಿ, ಕಲಿಯಮ್ಮ ನೀಟಾಗಿ.
ಹಾಂ, ಹೊಸ ಸ್ವೆಟರ್ ಈಗ ಇಕ್ಕಿದ್ದೀನಿ, ಒಗ್ದಿರೋ ಸ್ವೆಟರು ಈಗೆಲ್ಲ ನೆಂದೋಯ್ತೈತೆ. ಹಾಂ ಹಾಂ, ಎಲ್ಲ ತಗ್ಗುಯ್ತಾ ಇದೆಯಾ ಅಂತ ಗೊತ್ತಾಯ್ತು. ಹಾಂ, ಕಾಲಿಗೆ ಸ್ಯಾಕ್ಸ್ ಹಾಕ್ಕೊಂಡು ಸ್ವೆಟರ್ ಹಾಕ್ಕೊಂಡು ಪಾತ್ರೆ ತೊಳಿತಾ ಇರೋದು ನನ್ನ ಮಗಳು. ನೋಡಿ, ಅವರಪ್ಪ ಎಷ್ಟು ಮಗು ಕೈಲಿ ಕೆಲಸ ಮಾಡಿಸ್ತವ್ರಂತ.
ಆಯ್ತಮ್ಮ?
ನಾನು ತೊಳಿಬೇಕು.
ನೀನ್ ತೊಳಿಲ್ಲ?
ನಾನು ತೊಳಿತೀನಿ ಬಿಡು.
ಇದೆಲ್ಲ ಇಲ್ಲೇ ಇದೆ.
ಬಿಡು, ನಾನು ತೊಳಿತೀನಿ ಬಿಡು. ನೀನು ಹೋಗಿ ರೆಡಿ ಮಾಡು.
ರೆಡಿ ಮಾಡಿದ್ನಲ್ಲ. ಹ್ಞೂ, ಆಯ್ತು, ಸಾಕು ಬಿಡು, ಬೇಜಾನಾಯ್ತು. ಅಲ್ಲಿ ಇಕ್ಬಿಡೋದನ್ನ.
ಅಲ್ಲ, ಅವಳ ಕೈಲಿ ಪಾತ್ರೆ ತೊಳಸ್ತಾರೆ ಯಾರಾದ್ರೂ? ಹಾಂ, ಮತ್ತೇನಕ್ಕೆ ಅವಳು ಚೇರ್ ಹಾಕೊಂಡು?
ನಾನೇನು ತೊಳಿ ಅಂತ ಹೇಳಿರ್ಲಿ ಅವನು. ನಾನೇ ತೊಳಿತೀನಿ ಅಂತ ಬಂದಿರೋದು.
ಏ, ನಾನು ತೊಳಿತೀನಿ, ಹೋಗು.
ನೋಡಲ್ಲಿ ನೋಡು.
ನಾನು ತೊಳಿತೀನಿ.
ಪಾಪ ಸ್ವೆಟ್ರೆಲ್ಲ ನೆಂದೋಗ್ಬಿಡುತ್ತೆ, ಬರಪ್ಪ, ಬೇಡ
ಹ್ಞೂ, ಆಯ್ತು.
ನಾನು ತೊಳಿತೀನಿ ಹೋಗು.
ಬೇಡ ಬಾ, ಅಪ್ಪ ತೊಳಿತೈತ್ ಬಾ, ಸಾಕು ಬಾ, ನೀನು ಇಷ್ಟು ಹೆಲ್ಪ್ ಮಾಡ್ಕೊಟ್ಟಿದ್ಯಲ್ಲ ಸಾಕು ಬಾ.
ಅಪ್ಪ, ನಾನು ತೊಳಿತೀನಿ ಬಿಡು.
ಏ, ಇದೆಲ್ಲ ತೊಳೆದಿರೋವೆಲ್ಲ ಜೋಡಿಸ್ಬೇಕು, ಆಮೇಲೆ ತೊಳೆಯೋಣಿರು. ಗೈಸ್, ಇವಾಗ ಟೈಮ್ ಬಂದು 4:27 ಬೆಳಗ್ಗೆ. ನನ್ನ ಹಸ್ಬೆಂಡ್ ಸ್ನಾನ ಮಾಡ್ಕೊಂಬಂದಾಗಲೇ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ತಾಯಿದ್ದಾರೆ. ಇವತ್ತು ವೈಕುಂಠ ಏಕಾದಶಿ ಇರೋದ್ರಿಂದ ಬೇಗ ಪೂಜೆ ಮಾಡೋಣ ಅಂತ ಅಂದ್ಕೊಂಡು ದೇವ್ರ ಪಾತ್ರೆ ಎಲ್ಲ ತೆಗೆದಿಟ್ಟಿದ್ದಾರೆ. ನೈಟ್ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿರೋದ್ರಿಂದ ದೇವ್ರ ಪಾತ್ರೆ ಎಲ್ಲ ತೆಕ್ಕೊಂಡು ಕ್ಲೀನ್ ಮಾಡ್ಕೊತಾ ಇದ್ದಾರೆ. ಇನ್ನು ನೆಲ ಎಲ್ಲ ಒರೆಸೋಣ ಅಂತ ಹೇಳ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿದ್ದಾಗೈತೆ. ನೆಲ ಒರೆಸ್ಬೇಕು ಇವಾಗ. ನೆಲ ಒರೆಸಿ ಬಾಗಿಲು ತೊಳೆದು ಬಂದು ಮಿಕ್ಕಿದ ಕೆಲಸ ಹೆಲ್ಪ್ ಮಾಡಿಕೊಡ್ಬೇಕು.
ಮಗು ಮಲ್ಕೊಂಡೈತಲ್ಲಿ.
ಇವತ್ತು ವೈಕುಂಠ ಏಕಾದಶಿ ಇದ್ದಿದ್ದರಿಂದ ನನ್ನ ಹಸ್ಬೆಂಡ್ ಸ್ವಲ್ಪ ಬೆಳಗ್ಗೆ ಬೇಗನೆ ಎದ್ದು ಸ್ನಾನ ಎಲ್ಲ ಮುಗಿಸಿ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ತಾಯಿದ್ರು. ಬೇಗ ದೇವ್ರ ಪೂಜೆ ಎಲ್ಲ ಮುಗಿಸಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು, ಅದು ಅಲ್ಲದೆ ನನ್ನ ಮಗಳಿಗೆ ಇವತ್ತು ಸ್ಕೂಲ್ ಇದ್ದಿದ್ದರಿಂದ ಅವಳಿಗೂ ಸ್ಕೂಲಿಗೆ ಕಳಿಸಿ ನೆಕ್ಸ್ಟು ದೇವಸ್ಥಾನಕ್ಕೆ ಹೋಗೋಣ, ಅಷ್ಟೊತ್ತಿಗೆ ಬೇಗ ವಾರ ಮಾಡೋಣ ಮನೇಲಿ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ನಿನ್ನೆನೇ ಆಚೆ ಎಲ್ಲ ಕ್ಲೀನ್ ಮಾಡಿದ್ರಿಂದ ಇವತ್ತು ಬೆಳಗ್ಗೆ ಬಾಗಿಲು ಮಾತ್ರ ತೊಳೆದು ರಂಗೋಲಿ ಎಲ್ಲ ಹಾಕಿ ನಾನು ಸ್ನಾನ ಮುಗಿಸಿ ನನ್ನ ಹಸ್ಬೆಂಡ್ಗೆ ಏನೇನು ಎಲ್ಪ್ ಮಾಡಿಕೊಡೋದಿತ್ತು ಅದನ್ನೆಲ್ಲ ಎಲ್ಪ್ ಮಾಡಿಕೊಡ್ತಾ ಇದ್ದೀನಿ. ಅವರು ದೇವ್ರ ಮನೆಗೆಲ್ಲ ದೇವ್ರ ಫೋಟೋಗೆಲ್ಲ ಹೂವು ಹಾಕಿ ಆಗಲೇ ರೆಡಿ ಮಾಡ್ಕೊತಾ ಇದ್ದಾರೆ. ನನ್ನ ಮಗಳಿನೂ ಮಲಗಿದ್ದಾಳೆ, ಸೊ ಅವಳದ್ದು ಅದಕ್ಕೆ ಸೌಂಡ್ ಇಲ್ಲ. ಬೆಳಗ್ಗೆ ಸ್ವಲ್ಪ ಬೇಗ ಇದ್ದಿದ್ದರಿಂದ ಎಲ್ಲ ಕೆಲಸಗಳು ಬೇಗ ಬೇಗ ಸಾಗ್ತಾ ಇದೆ ಅಂತ ಅನ್ನಿಸ್ತಾ ಇತ್ತು. ನಾನು ಎಲ್ಲ ಕೆಲಸ ಮುಗಿಸಿ ನನ್ನ ಹಸ್ಬೆಂಡ್ಗೆ ಹೊಸ್ತಲಿಗೆ ಎಲ್ಲ ಕುಂಕುಮ ಎಲ್ಲ ಇಟ್ಕೊಡ್ತಾ ಇದ್ದೀನಿ. ಅವರು ದೇವ್ರ ಮನೆ ಒಳಗಡೆ ಎಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ನಾನು ಹೊಸ್ಲಿಗೆ ಮತ್ತು ಬಾಗಿಲಿಗೆ ತುಳಸಿ ಕಟ್ಟೆಗೆಲ್ಲ ಬೊಟ್ಟಿಟ್ಟು ಹೂ ಇಟ್ಟರೆ ಅವರು ಪೂಜೆ ಮಾಡೋಕ್ಕೆ ಸರಿ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಅಷ್ಟೊತ್ತಿಗೆಲ್ಲ ರೆಡಿ ಮಾಡಿಕೊಟ್ಟೆ. ನನ್ನ ಹಸ್ಬೆಂಡು ದೇವ್ರ ಪ್ರಸಾದಕ್ಕೆ ಸಜ್ಜಿಗೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಸಜ್ಜಿಗೆ ಮಾಡ್ತಾಯಿದ್ದಾರೆ. ಅವರು ದೇವ್ರ ಪೂಜೆ ಮಾಡಬೇಕಾದ್ರೆ ನಾನು ಸ್ವಲ್ಪ ಬ್ಯುಸಿ ಇದ್ದರೆ ಅವರೇ ಪ್ರಸಾದ ಮಾಡ್ಕೊತಾರೆ, ಅದರಲ್ಲೇನಿಲ್ಲ. ನಾನು ನನ್ನ ಮಗಳಿಗೆ ಸ್ವಲ್ಪ ಟಿಫನ್ಗೆ ಚಿತ್ರಾನ್ನ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಈ ಕಡೆ ಚಿತ್ರಾನ್ನಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಅವರು ಅಷ್ಟೊತ್ತಿಗೆ ದೇವ್ರ ಪ್ರಸಾದಕ್ಕೆ ಸಜ್ಜಿಗೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಸಜ್ಜಿಗೆ ಮಾಡೋದಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ.
ನೆನ್ನೆ ಎಲ್ಲ ಟೆರೆಸ್ ಕ್ಲೀನ್ ಮಾಡಿರೋದಕ್ಕೆ ಇವತ್ತು ನೋಡಿ ಎಷ್ಟು ಕ್ಲೀನಾಗಿ ಕಾಣ್ತಾ ಇದೆ. ರೋಸಸ್ ಎಲ್ಲ ಬಿಟ್ಟಿತ್ತು, ಅದಕ್ಕೆ ಪೂಜೆ ಕಿತ್ಕೊಂಡು ಹೋಗೋಣ ಅಂತ ಬಂದೆ. ಇವಾಗ ರೋಸಸ್ ಎಲ್ಲ ಬಿಡೋಕ್ಕೆ ಸ್ಟಾರ್ಟ್ ಆಗಿದೆ. ಶಂಖಪುಷ್ಪ ಹೂನು ಅಷ್ಟೇ.
ಟೆರೆಸ್ ಮೇಲೆ ಸ್ವಲ್ಪ ರೋಸಸ್ಸು, ಶಂಖಪುಷ್ಪ ಹೂ ಅದೆಲ್ಲ ಬೆಳೆದಿತ್ತಲ್ಲ, ಅದನ್ನೆಲ್ಲ ಕಿತ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಹೋಗಿದ್ದೆ. ಸೊ ನೋಡ್ತಾ ಇರ್ಬೋದು ನಮ್ಮನೆ ಮುಂದೆ ಯಾವ ಥರ ರಂಗೋಲಿ ಬಿಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು. ಬೆಳಗ್ಗೆನೇ ಶೂಟ್ ಮಾಡಿದ್ದೆ, ತುಂಬ ಕತ್ತಲೆ ಇದ್ದಿದ್ದರಿಂದ ಅಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇರಲಿಲ್ಲ. ಸೊ ಮತ್ತೆ ಒಂದು ಕ್ಲಿಪ್ಪಿಂಗ್ನ ತಗೊತಾ ಇದ್ದೀನಿ, ಯಾವ ಥರ ಕಾಣ್ತಾ ಇದೆ ವೈಕುಂಠ ಏಕಾದಶಿ ದಿನ ನಮ್ಮನೆ ಹತ್ರ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಸೊ ಇದು ಬಂದು ಮನೆ ಒಳಗಡೆ ದೇವ್ರ ಪೂಜೆಗೆ ಪೂರ್ತಿ ಎಲ್ಲ ರೆಡಿ ಆಗಿತ್ತು. ನನ್ನ ಹಸ್ಬೆಂಡು ಇನ್ನೇನು ಪ್ರಸಾದ ನೈವೇದ್ಯ ಇಟ್ಬಿಟ್ಟು ಪೂಜೆ ಮಾಡಬೇಕಾಗಿತ್ತು. ಸೊ ನೋಡ್ತಾ ಇರ್ಬೋದು ನನ್ನ ಮಗಳು ಸ್ವಲ್ಪ ಮಲಗಿದ್ಲು, ಅವಳು ಎದ್ದರೆ ಅಳ್ತಾಳೆ ಅಂತ ಹೇಳ್ಬಿಟ್ಟು ಅವಳು ಎದ್ಮೇಲೆ ಅವಳಿಗೆ ಸ್ನಾನ ಮಾಡಿಸಿ ಪೂಜೆ ಮಾಡಿಸೋಣ ಅಂತ ಹೇಳ್ಬಿಟ್ಟು ನನ್ನ ಹಸ್ಬೆಂಡ್ ಇವಾಗ ಪ್ರಸಾದ ಎಲ್ಲ ಇಟ್ಟು ಪೂಜೆ ಮಾಡ್ತಾ ಇದ್ದಾರೆ. ನಾನು ಅಷ್ಟೊತ್ತಿಗೆ ಮಗಳು ಲಂಚ್ ಬಾಕ್ಸ್ಗೆ ಚಿತ್ರಾನ್ನ ರೆಡಿ ಮಾಡಿದ್ದೆ. ಹಂಗೆ ಸ್ನ್ಯಾಕ್ಸಿಗೆ ಅಂತ ಹೇಳ್ಬಿಟ್ಟು ದ್ರಾಕ್ಷಿ ಇತ್ತು, ದ್ರಾಕ್ಷಿ ಎಲ್ಲ ತೊಳೆದ್ಬಿಟ್ಟು ಲಂಚ್ ಬಾಕ್ಸು ಮತ್ತು ಸ್ನ್ಯಾಕ್ಸ್ ಬಾಕ್ಸ್ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ನನ್ನ ಮಗಳು ಸಹ ಅಷ್ಟೊತ್ತಿಗೆ ಎದ್ದಿದ್ಲು. ನೀನು ಬ್ರಷ್ ಮಾಡ್ತಾಯಿರು, ನಾನು ಸ್ನ್ಯಾಕ್ಸ್ ಬಾಕ್ಸ್ ಎಲ್ಲ ರೆಡಿ ಮಾಡಿ ಬಂದು ಸ್ನಾನ ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟು ಅವಳನ್ನ ಬ್ರಷ್ ಮಾಡೋಕ್ಕೆ ಬಿಟ್ಟು ಅಷ್ಟೊತ್ತಿಗೆ ನಾನು ಬಂದು ಸ್ನ್ಯಾಕ್ಸ್ ಬಾಕ್ಸ್ ಎಲ್ಲ ರೆಡಿ ಮಾಡಿ ಅವಳಿಗೂ ಅಷ್ಟೊತ್ತಿಗೆ ಸ್ನಾನ ಮಾಡಿಸಿ ಯೂನಿಫಾರ್ಮ್ ಎಲ್ಲ ಹಾಕಿ ರೆಡಿ ಮಾಡಿದೆ. ಈಗ ಅವಳು ಅವ್ರ ಅಪ್ಪನ ಜೊತೆ ಬಂದು ಹಾಗೆ ಪೂಜೆ ಮಾಡ್ತೀನಮ್ಮ ಅಂತ ಹೇಳ್ಬಿಟ್ಟು ಪೂಜೆ ಮಾಡ್ತಾಯಿದ್ದಾಳೆ.
ಬಗ್ ಮಾಡಪ್ಪ.
ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ.
ಒಳಗಡೆ ಚುಚ್ಚು ನಡಿ.
ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸಿದ ನಂತರ ನನ್ನ ಮಗಳಿಗೆ ಟಿಫನ್ ತಿನ್ನಿಸಿ ಅವಳನ್ನ ಸ್ಕೂಲಿಗೆ ಕಳಿಸಿದ ನಂತರ ಇವತ್ತು ವೈಕುಂಠ ಏಕಾದಶಿ ಇದ್ದಿದ್ದರಿಂದ ಉಪವಾಸ ಮಾಡೋಣ ಅಂತ ಹೇಳ್ಬಿಟ್ಟು ಮೊದಲೇ ಅಂದ್ಕೊಂಡಿದ್ವಿ ನಾನು ನನ್ನ ಹಸ್ಬೆಂಡು. ಸರಿ ಆಯಿತು ಅಂತ ಅಂದ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಬರೋಣ ಅಂತ ಹೇಳ್ಬಿಟ್ಟು ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಬಂದ್ವಿ. ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು, ನೀವು ನೋಡ್ತಾ ಇರ್ಬೋದು. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಅಲಂಕಾರಗಳೆಲ್ಲ. ನಾವು ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಮುಗಿಸಿ ದೇವ್ರ ದರ್ಶನ ಎಲ್ಲ ಮುಗಿಸಿ ಮಂಗಳಾರತಿ ಎಲ್ಲ ತಗೊಂಡು ದೇವಸ್ಥಾನದ ಹೊರಗಡೆನೆ ಒಂದು ಸ್ವಲ್ಪ ಹೊತ್ತು ಕೂತಿದ್ವಿ. ಅಲ್ಲಿ ದೇವರ ಸ್ತೋತ್ರಗಳು, ಭಜನೆಗಳು, ಹಾಡುಗಳನ್ನೆಲ್ಲ ತುಂಬ ಚೆನ್ನಾಗಿ ಆಡ್ತಾಯಿದ್ರು. ಸೊ ಆಚೆನೂ ಅಷ್ಟೇ ತುಂಬಾ ಚೆನ್ನಾಗಿ ಡೆಕೋರೇಟ್ ಮಾಡಿದ್ರು, ನೀವು ನೋಡ್ಬೋದು. ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ನಾವು ಪೂಜೆ ಎಲ್ಲ ಮಾಡಿಸ್ಕೊಂಡು ನೆಕ್ಸ್ಟು ನಾವು ಮಹಿಮರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲೂ ಕೂಡ ಅದ್ಭುತವಾದ ಅಲಂಕಾರನ ಮಾಡಿದರು, ನೀವು ನೋಡ್ತಾ ಇರ್ಬೋದು. ಸ್ವಾಮಿಯ ಅಲಂಕಾರನ ನೋಡೋಕ್ಕೆ ಎರಡು ಕಣ್ಣು ಸಾಲದು ಅಂತ ಅನಿಸುತ್ತೆ. ನಾವು ಅಲ್ಲೆಲ್ಲ ಪೂಜೆ ಮಾಡಿಸ್ಕೊಂಡು ನೆಕ್ಸ್ಟು ನಾವು ಮನೆ ಕಡೆ ಬಂದ್ವಿ. ನನ್ನ ಹಸ್ಬೆಂಡು ಒಂದು 6 ಗಂಟೆವರೆಗೂ ಉಪವಾಸ ಇದ್ದರು. ನೆಕ್ಸ್ಟು ಅವ್ರ ಕೈಲಿ ಆಗಲಿಲ್ಲ. ಸರಿ ಆಯ್ತಮ್ಮ, ನೀನು ಕಂಟಿನ್ಯೂ ಮಾಡು, ನನ್ನ ಕೈಲಿ ಆಗ್ತಾಯಿಲ್ಲ ಅಂತ ಹೇಳ್ಬಿಟ್ಟು ಅವರು ನೈಟ್ ಊಟಕ್ಕೆ ನಾನು ಪೊಂಗಲ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಪೊಂಗಲ್ ರೆಡಿ ಮಾಡ್ತಾಯಿದ್ರು. ಸೊ ಇದಿಷ್ಟು ಬಂದು ನಮ್ಮ ಮನೆಯ ವೈಕುಂಠ ಏಕಾದಶಿಯ ವ್ಲಾಗ್ ಆಗಿರುತ್ತೆ. ಇದು ನಿಮಗೆ ಖಂಡಿತ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇಷ್ಟ ಆದರೆ ವಿಡಿಯೋಗೆ ಒಂದು like, share, comment and subscribe ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನಾವು ನೆಕ್ಸ್ಟ್ ಅಪ್ಲೋಡ್ ಮಾಡೋ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬಂದು ಸೇರುತ್ತೆ. ಸೊ that ನೀವೇ ಆ ವಿಡಿಯೋನ ಫಸ್ಟ್ ನೋಡ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.